ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಉಂಬ ಬಟ್ಟಲು ಬೇರೆ ಕಂಚಲ್ಲ, ನೋಡುವ ದರ್ಪಣ ಬೇರೆ ಕಂಚಲ್ಲ, ಭಾಂಡ ಒಂದೇ ಭಾಜನ ಬೇರೆ, ಬೆಳಗ್ಗೆ ಕನ್ನಡಿ ಎನಿಸಿತ್ತಯ್ಯ, ಅರಿದಡೆ ಶರಣ ಮರೆದಡೆ ಮಾನವ, ಮರೆಯದೇ ಪೂಜಿಸು ಕೂಡಲ ಸಂಗಮ ದೇವನ. ಇದು ಬಸವಣ್ಣನವರ ಒಂದು ಅದ್ಭುತವಾದ ವಚನ. ಆದರೆ ಹೆಚ್ಚು ಪ್ರಚಲಿತದಲ್ಲಿ ಇಲ್ಲದ ವಚನ. ಇದನ್ನ ಮಾತಾಜಿಯವರು ಬದಲಾಯಿಸಿದಾರೋ, ಸ್ವಲ್ಪ ಚೆನ್ನಾಗಿ ಮಾಡಿದಾರೆ ಅದನ್ನ. ಆದ್ರೆ ಬಹಳ ಜನ ಇದನ್ನ ಒಪ್ಕೊಂಡಿಲ್ಲ. ಆದ್ರೆ ಮಾತಾಜಿಯವರು ಮಾಡಿದ್ರೆ ಸರಿ ಅನ್ನಿಸ್ತಾ ಇದೆ. ಈಗ ಹೇಳಿದ್ದು ರೂಪ ಉಂಬ ಬಟ್ಟಲು ಬೇರೆ ಕಂಚಲ್ಲ, ನೋಡುವ ದರ್ಪಣ ಬೇರೆ ಕಂಚಲ್ಲ, ಭಾಂಡ ಒಂದೇ ಭಾಜನ ಒಂದೇ, ಎರಡು ಕಡೆ ಹಂಗೆ ಹಾಕ್ಬಿಟ್ಟಿದ್ದಾರೆ. ಆದ್ರೆ ಮಾತಾಜಿಯವರು ಹೀಗೆ ಮಾಡಿದ್ದಾರೆ: ಉಂಬ ಬಟ್ಟಲು ಬೇರೆ ಕಂಚಲ್ಲ, ಕಾಂಬ ದರ್ಪಣ ಬೇರೆ ಕಂಚಲ್ಲ, ಭಾಂಡ ಒಂದೇ ಭಾಜನ ಬೇರೆ, ಬೆಳಗ್ಗೆ ಕನ್ನಡಿ ಅನಿಸಿತ್ತಯ್ಯ, ಅರಿದೊಡೆ ಶರಣ ಮರೆದಡೆ ಮಾನವ, ಮರೆಯದೆ ಪೂಜಿಸು ಕೂಡಲ ಸಂಗಮ ದೇವನ. ಇಲ್ಲಿ ವಚನ ಸಾಹಿತ್ಯದ ಕಾವ್ಯಾತ್ಮಕತೆಯ ದೃಷ್ಟಿಯಿಂದ ನೋಡಿದಾಗ ಉಂಬ ಮತ್ತು ಕಾಂಬ ಅದು ಬಹಳ ಅದ್ಭುತವಾದಂಥ ಸಂಯೋಜನೆ. ಉಂಬ ಅಂದ್ರೆ ಉಣ್ಣುವ, ಕಾಂಬ ಅಂದ್ರೆ ಕಾಣುವ. ಕಂಚು, ಉಂಬ ಬಟ್ಟಲು ಬೇರೆ ಕಂಚಲ್ಲ, ಕಾಂಬ ದರ್ಪಣ ಬೇರೆ ಕಂಚಲ್ಲ. ದರ್ಪಣ ಅಂದ್ರೆ ಗೊತ್ತು ನಿಮ್ಗೆಲ್ಲ. ದರ್ಪಣ ಅಂದ್ರೇನು? ಕನ್ನಡಿ. ಈ ಹಿಂದಿನ ಕಾಲದಲ್ಲಿ ಗಾಜು ಇನ್ನೂ ಹೆಚ್ಚು ಉಪಯೋಗಿಸ್ತಿರ್ಲಿಲ್ಲ. ಅಂದ್ರೆ ಈಗ ಹಂಗೆ ಉಸ್ಕಲ್ಲಿ ಗಾಜು ತಯಾರು ಮಾಡ್ತಕ್ಕಂತಹ ತಂತ್ರಜ್ಞಾನ ಇಷ್ಟೊಂದು ಮುಂದುವರೆದಿರ್ಲಿಲ್ಲ, ಇಷ್ಟು ವ್ಯಾಪಕವಾಗಿ ಎಲ್ರಿಗೂ ಸಿಗ್ತಿರ್ಲಿಲ್ಲ. ಗಾಜಿನ ಮಣಿ ಅಂತಂದ್ರೆ ಮುತ್ತಿನ ಮಣಿನಲ್ಲೇ ಮುತ್ತಿನ ಮಣಿ ಗಾಜಿನ ಮಣಿ ಒಂದೇ ತರ ಇರ್ತವೆ ಅಂತ ಕೆಲವು ವಚನಗಳು ಬರುತ್ತೆ. ಆದ್ರೆ ಗಾಜನ್ನ ವ್ಯಾಪಕವಾಗಿ ತಯಾರು ಮಾಡ್ತಿರ್ಲಿಲ್ಲ ಈಗಿನ ಹಾಗೆ. ಕಂಚು ಬಹಳ ಬಳಸ್ತಿದ್ರು ಅವಾಗ. ತಟ್ಟೆ ಅಂದ್ರೆ ಸ್ಟೀಲ್ ಇರ್ಲಿಲ್ಲ ಅವಾಗ, ಕಬ್ಬಿಣ ಬೇರೆದಕ್ಕೆ ಬಳಸ್ತಾ ಇದ್ರು. ಈಗೇನು ಉಕ್ಕು ಮತ್ತು ಕಬ್ಬಿಣ ಕೂಡಿಸಿ ಸ್ಟೀಲ್ ಅಂತ ಏನ್ ತಯಾರು ಮಾಡ್ತಾರಲ್ಲ, ಆ ಸ್ಟೀಲ್ ತಟ್ಟೆಗಳು, ಆ ಸ್ಟೈನ್ಲೆಸ್ ಸ್ಟೀಲ್ ಅಂತ ಎಲ್ಲ ಬಂದ್ಬಿಟ್ಟಿದಾವಲ್ಲ. ಆವಾಗ ನಾವು ಚಿಕ್ಕವರಿದ್ದಾಗ್ಲೇ ಜಾಸ್ತಿ ಇರ್ಲಿಲ್ಲ ಅದು. ಏನ್ 40 ವರ್ಷದ ಹಿಂದೆ ನೋಡಿದ್ರೆ ಎಲ್ಲರ ಮನೇಲಿ ಸಿಲ್ವರ್ ತಟ್ಟೆಗಳು, ಅಂದ್ರೆ ಈಗೇನ್ ಪಾತ್ರೆ ಮಾಡ್ತಾರಲ್ಲ ಅದರದ್ದೇ ಸಣ್ಣ ರೂಪಗಳಿದ್ವು ಅವಾಗ. ಸಿಲ್ವರ್ ತಟ್ಟೆಗಳು ಸಿಲ್ವರ್ ತಟ್ಟೆಗಳು ಅಂತ ಹೇಳಿ.
ಈಗ ಸ್ಟೀಲ್ ಜಾಸ್ತಿ ಬಂದಿದೆ, ಕಂಚು ಹೊರಟೋಗ್ಬಿಡ್ತು. ಕಂಚನ್ನು ಈಗ ಮನೇಲಿ ಇದ್ರೂ ಉಪಯೋಗಿಸಲ್ಲ, ಯಾಕಂದ್ರೆ ಅದು ಕಿಲುಬುತ್ತೆ ಅಂತನೋ ಬೇರೆ ಬೇರೆ ಕಾರಣಕ್ಕೆ ಅದು ಬಿದ್ರೆ ಹೊಡೆದೋಗ್ಬಿಡುತ್ತೆ ಅಂತನೋ ಏನೋ ಕಾರಣಕ್ಕೆ ಅದು ಬಳಸಲ್ಲ. ಆ ಕಂಚಿಗೆ ತಿಕ್ಕಿ ತಿಕ್ಕಿ ಸಂಸ್ಕಾರ ಕೊಟ್ರೆ ಮಾಮೂಲಿ ತಟ್ಟೆಲೇ ನಿಮಗೆ ಗೊತ್ತಿರ್ಬೇಕು, ಕಾಣಿಸುತ್ತೆ. ತಟ್ಟೆಲಿ ರೂಪ ನೋಡ್ಕೊಂಡ್ರೆ ನಿಮ್ ಮುಖ ಕಾಣಿಸುತ್ತೆ. ಅಂಥದ್ರಲ್ಲಿ ಇನ್ನೂ ಸ್ವಲ್ಪ ಚೆನ್ನಾಗಿ ತಿಕ್ಕಿದ್ರೆ ಅದು ಕನ್ನಡಿ ಆಗ್ತಾ ಇತ್ತು. ಈಗ ನಂಗೆ ಪಾದರಸ ಹಚ್ಬಿಟ್ಟು ಗ್ಲಾಸಿಗೆ, ಗಾಜಿಗೆ ಪಾದರಸ ಹಚ್ಚಿ ಆ ಕಡೆ ಭಾಗ ಕಾಣ್ಲಾರ್ದಂಗ್ ಮಾಡಿ ಕನ್ನಡಿ ತಯಾರು ಮಾಡ್ತಾರಲ್ಲ, ಹಿಂಗಿರ್ಲಿಲ್ಲ ಅವಾಗ. ಕಂಚು ಅದನ್ನ ಕನ್ನಡಿಯಾಗಿ ಬಳಸ್ತಾ ಇದ್ರು. ಅದಕ್ಕೆ ಬಸವಣ್ಣವರು ಉಂಬ ಬಟ್ಟಲು ಬೇರೆ ಕಂಚಲ್ಲ, ಕಾಂಬ ದರ್ಪಣ ಬೇರೆ ಕಂಚಲ್ಲ, ಭಾಂಡ ಒಂದೇ ಭಾಜನ ಬೇರೆ. ಅಲ್ಲಿ ಎಲ್ಲಾ ವಚನಗಳಲ್ಲಿ ಬಸವನ ಭಟ್ರು ಇರ್ಬೋದು, ಕಲಬುರಗಿಯವ್ರು ಇರ್ಬೋದು, ಆಮೇಲೆ ಮೋಸ್ಟ್ಲಿ ಆರ್ ಸಿ ಹಿರೇಮಠರು ಹಂಗೆ ಹಾಕಿರ್ಬೋದು ಅಂತ ಕಾಣುತ್ತೆ. ಭಾಂಡ ಒಂದೇ ಭಾಜನ ಒಂದೇ ಅಂತ ಹಾಕ್ಬಿಟ್ಟಿದ್ದಾರೆ. ಆದ್ರೆ ಇಲ್ಲಿ ಮಾತಾಜಿಯವರು ಮಾತ್ರ ಭಾಂಡ ಒಂದೇ ಭಾಜನ ಬೇರೆ ಅಂದ್ರೆ ಇಲ್ಲಿ ಏನು, ಭಾಂಡ ಅಂದ್ರೆ ಕಂಚು, ಮೂಲ ವಸ್ತು. ಭಾಂಡ ಅಂದ್ರೆ ಕಂಚು, ಕಂಚೊಂದೇ, ಬೆಳಗ್ಗೆ ಕನ್ನಡಿ ಎನಿಸಿತ್ತಯ್ಯ. ಅದನ್ನ ಚೆನ್ನಾಗಿ ತಿಕ್ಕಿದ್ರೆ ಅಂದ್ರೆ ಕಂಚನ್ನ ಊಟ ಮಾಡಕ್ಕೆ ತಟ್ಟೆ ಮಾಡ್ಕೊಳ್ಳೋದಕ್ಕೆ ಸಾಮಾನ್ಯ ಸಾಕು, ಕನ್ನಡಿ ನೋಡೋದಕ್ಕೆ ಚೆನ್ನಾಗಿ ತಿಕ್ಕಬೇಕು, ಚೆನ್ನಾಗಿ ಉಜ್ಜಬೇಕು. ಹಾಗೇನೆ ಅರಿದಡೆ ಶರಣ ಮರೆದಡೆ ಮಾನವ, ಮರೆಯದೆ ಪೂಜಿಸು ಕೂಡಲ ಸಂಗಮ ದೇವನ. ಯಾರು ಅರಿತು ಜೀವನವನ್ನು ನಡೆಸ್ತಾರೋ ಅವರು ಶರಣರಾಗ್ತಾರೆ. ಮರೆತು ಬದುಕೋರು ತಪ್ಪುಗಳನ್ನು ಮಾಡ್ತಾ ತೊಂದರೆಗಳಿಗೆ ಸಿಕ್ಕಾಕೊಂಡು ಒದ್ದಾಡಿ ಹಿಂಸೆ ಪಟ್ಕೊಂಡು ಅವರು ಮಾನವರಾಗ್ತಾರೆ. ಅರಿದಡೆ ಶರಣ ಮರೆದಡೆ ಮಾನವ, ಮರೆಯದೆ ಪೂಜಿಸು ಕೂಡಲ ಸಂಗಮ ದೇವನ. ಮರಿಬೇಡಪ್ಪ, ಏನಿಲ್ಲ ಅಂದ್ರೆ ರಾಕ್ಷಸ ಅನ್ನೋ ಶಬ್ದನೇ ಬಳಸಲ್ಲ ಶರಣರು. ರಾಕ್ಷಸ ಅನ್ನೋ ಶಬ್ದ ಅದು ಜನಾಂಗೀಯ ದ್ವೇಷದಿಂದ ಬಂದಂತಹದ್ದು. ಸುರ ಅಸುರ ಈ ಪದಗಳನ್ನ ಬಳಸೋದೇ ಇಲ್ಲ. ಅಂದ್ರೆ ಜನಾಂಗ ಎರಡೇ ಗುಂಪು ಮಾಡ್ತಾರೆ ಅವರು, ಅರಿತವರು ಮರೆತವರು. ಅರಿತವರು ಶರಣರು, ಮರೆತವರು ಮಾನವರು. ಆ ಮಾನವರಿಗೆ ಶರಣರಾಗುವ ಅವಕಾಶ ಇದೆ, ಆಸ್ಪದ ಇದೆ. ಅವರು ಬಳಸ್ಕೊಂಡು ತಮ್ಮ ಬದುಕನ್ನ ಶರಣರ ಬದುಕನ್ನಾಗಿ ಮಾಡ್ಕೊಳ್ಬೇಕು. ಇದು ಚೆನ್ನಾಗೂ ಅನ್ಸುತ್ತೆ, ಸಾಹಿತ್ಯಾತ್ಮಕವೂ ಸರಿ ಇದೆ, ಜೊತೆಗೆ ಅರ್ಥನೂ ಬಹಳ ಚೆನ್ನಾಗಿದೆ. ಭಾಂಡ ಒಂದೇ ಭಾಜನ ಬೇರೆ ಅಂತ ಬಳಸಿದ್ರೆ ತಟ್ಟೆಗೆ ಮತ್ತು ಕನ್ನಡಿ ತಯಾರು ಮಾಡ್ತಿರೋ ಕಂಚು ಮಾತ್ರ ಒಂದೇನೆ, ಆದ್ರೆ ವಸ್ತುಗಳು ಬೇರೆ, ಭಾಂಡ ಭಾಜನ ಬೇರೆ. ಆದ್ರಿಂದ ನಮ್ಮ ಬದುಕು ಅಷ್ಟೇನೆ. ಅಂದ್ರೆ ಮಾನವರ ಬದುಕು ಏನು ಮಹಾತ್ಮರು ಅಂತ ಅನಿಸ್ಕೊಳ್ತಾರೆ, ಪುಣ್ಯಾತ್ಮರು ಅಂತ ಅನಿಸ್ಕೊಳ್ತಾರೆ, ಅವತಾರಿ ಪುರುಷರು ಅಂತ ಅನಿಸ್ಕೊಳ್ತಾರೆ. ಅವ್ರದ್ದು ನಮ್ದು ನಿಮ್ದು ಎಲ್ರದು ಒಂದೇ ದೇಹ, ಪಂಚಭೌತಿಕ ಶರೀರ. ಅದನ್ನ ನಾವು ಚೆನ್ನಾಗಿ ಬಳಸ್ಕೊಂಡ್ರೆ ಪರಮಾತ್ಮನನ್ನ ಕಾಣುವುದಕ್ಕಾಗಿ, ಸಾಕ್ಷಾತ್ಕಾರ ಮಾಡಿಕೊಳ್ಳುವುದಕ್ಕಾಗಿ, ಆತ್ಮಾನಂದವನ್ನು ಸಾಧಿಸುವುದಕ್ಕಾಗಿ ಮಾಡಿದ್ರೆ ಅವನು ಶರಣನಾಗ್ತಾನೆ. ಇಲ್ಲ ಸುಮ್ಮನೆ ಹುಟ್ಟುಗುಣಗಳಲ್ಲಿ ಬದುಕಿದ್ರೆ ಮಾನವನಾಗ್ತಾನೆ. ಆದ್ರೆ ಎಲ್ಲರೂ ಕೂಡ ನನ್ನ ಪ್ರಕಾರ ಈ ಕವಿಗಳು ಏನ್ ಮಾಡಿದ್ದಾರೆ, ಅಥವಾ ಕವಿಗಳು ಕೂಡ ಅವರು ಕೈಲಾಸದಿಂದ ಬಂದ್ರು ಅಂತ ಹೇಳಿ, ಆಮೇಲೆ ಅವ್ರಿಗಿಂತ ಮುಂಚೆ ಎಷ್ಟು ಪೂರ್ವ ವೈಕುಂಠದಿಂದ ಬಂದ್ರು, ಇವೆಲ್ಲ ಬೇರೆ ಎಲ್ಲೋ ಭೂಮಿ ಮೇಲೆ ಇರ್ತಕ್ಕಂಥ, ಭೂಮಿಯ ಮೇಲೆ, ಭೂಮಿ ಬಿಟ್ಟೆಲ್ಲೋ ಇಲ್ಲ, ಇವು ಎಲ್ಲವೂ ಭೂಮಿ ಮೇಲೆ ಇರ್ತಕ್ಕಂಥವು. ಕೈಲಾಸ ಪರ್ವತ ಅಂತ ಅದು ಹಿಮಾಲಯಕ್ಕೆ ಹೇಳ್ತಿದ್ರು. ಕೈಲಾಸವೆಂಬುದೊಂದು ಹಾಳು ಬೆಟ್ಟ ಕಾಣಿರೋ, ಅಲ್ಲಿರುವ ಚಂದ್ರಶೇಖರ್ನೊಬ್ಬ ಹೆಡ್ಡ ಕಾಣಿರೋ ಸಿದ್ದರಾಮೇಶ್ವರ ಹೇಳ್ತಾರೆ. ಅಂದ್ರೆ ಸಿದ್ದರಾಮೇಶ್ವರ ಪುರಾಣ ಬರೆದಂತಹ ರಾಘವಾಂಕ ಸಿದ್ದರಾಮೇಶ್ವರರು ಕೈಲಾಸಕ್ಕೆ 2 ಸಾರಿ ಹೋಗಿ ಬರ್ತಿದ್ರು ಅಂತ ಉತ್ಪ್ರೇಕ್ಷೆ ಮಾಡಿದ್ರೆ ಸಿದ್ದರಾಮೇಶ್ವರನ್ನೇ ಮಾತಾಡ್ಸಿದ್ರೆ ಅವ್ರು ಹಿಂಗ್ ಹೇಳ್ತಾರೆ, ಇಲ್ಲಪ್ಪ ಅದು ಕೈಲಾಸ ಅನ್ನುವಂಥದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಅದು ಭೂಮಿ ಮೇಲಿರ್ತಕ್ಕಂಥದ್ದೇ, ಅದು ಇನ್ನೂ ಇಲ್ಲಿ ನಮಗೆ ನಮ್ಮಷ್ಟು ಚೆನ್ನಾಗಿ ಬದುಕ್ತಾ ಇಲ್ಲ ಅವರು, ಆದ್ರಿಂದ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಂತ ಶರಣರ ಬೇರೆ ಬೇರೆ ವಚನಗಳಲ್ಲೂ ಬರುತ್ತೆ, ಸಿದ್ದರಾಮೇಶ್ವರ ವಚನಗಳಲ್ಲೂ ಕೂಡ ಬರುತ್ತೆ. ಆದ್ರಿಂದ ಶರೀರದ ಧರ್ಮ ಏನಿದೆ ಅದು ಎಲ್ಲರಿಗೂ ಒಂದೇ. ಏನೋ ಪೂರ್ವಜನ್ಮ ಸಂಸ್ಕಾರ ಇರ್ತದೆ, ಕೆಲವರು ಸ್ವಲ್ಪ ಸಾಧನೆ ಮಾಡಿದ್ರೆ ಬಹಳ ದೊಡ್ಡ ಉನ್ನತ ಮಟ್ಟಕ್ಕೆ ಹೋಗ್ತಾರೆ, ಅವರಲ್ಲಿ ಸತ್ವ ಇರ್ತದೆ, ಅಂತಃಸತ್ವ ಇರ್ತದೆ, ಆತ್ಮಸತ್ವ ಇರ್ತದೆ. ಅಂತಃಸತ್ವವನ್ನು ಆತ್ಮಸತ್ವವನ್ನು ಬಳಸ್ಕೊಂಡು ನಮ್ಮ ಜೀವನವನ್ನ ಉನ್ನತ ಮಾಡಿಕೊಳ್ಳೋದು. ಮತ್ತು ಇಲ್ಲಿ ಒಂದು ವಿಷಯವನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು, ವಿಧಿ ನಿಯಮವನ್ನ ನಿಂದಿಸ್ಕೊಂತ ಕೂತ್ಕೋಬಾರ್ದು, ವಿಧಿ ನಿಯಮವನ್ನು ಬೈಕೊಂತ ಕೂತ್ಕೋಬಾರ್ದು. ಅದೇನಾಗಿದೆಯೋ ಆಗಿದೆ ಒಪ್ಕೊಂಬಿಡೋದು. ಒಪ್ಕೊಂಡು ಆದದ್ದೆಲ್ಲ ಒಳಿತೇ ಆಯಿತು. ಪುರಂದರದಾಸನ ಕಡೆ ಹೇಳ್ತಾರೆ, ಆದದ್ದೆಲ್ಲ ಒಳಿತೇ ಆಯಿತು, ಶ್ರೀಧರನ ಸೇವೆಗೆ ಮಾರ್ಗವಾಯಿತು ಅಂತ ಹೇಳ್ಬಿಟ್ಟು ಅವರ ಹೆಂಡತಿ ಘಟನೆಯನ್ನ, ಅವ್ರ ಹೆಂಡತಿಯನ್ನ ಸ್ಮರಿಸ್ತಾರ ಅವರು. ಅವ್ರ ಹೆಂಡತಿಯಿಂದ ಅವ್ರಿಗೆ ಸಾಕ್ಷಾತ್ಕಾರದ ಕಡೆಗೆ ಹೋಗಕ್ಕೆ ಅವಕಾಶ ಆಯ್ತು. ಅಂದ್ರೆ ಅವ್ರು ಮೊದಲು ಬಹಳ ಜಿಪುಣರಿದ್ರು, ಬಹಳ ಶ್ರೀಮಂತರು, ನಾವು ಕೋಟಿ ನಾರಾಯಣ ಅಂತ ಕರೀತಿದ್ರು. ಆದ್ರೆ ಭಿಕ್ಷುಕರಿಗೆ ಭಿಕ್ಷೆ ಕೊಡ್ತಿರ್ಲಿಲ್ಲ. ಆದ್ರೆ ಅದಕ್ಕೆ ಅವ್ರಿಗೆ ಪೂರ್ಣ ವಿರುದ್ಧ ಅವ್ರ ಹೆಂಡತಿ. ಅವರು ತಮ್ಮ ಮೂಗುನತ್ತನ್ನೇ ಕೊಟ್ಟು ಕಳಿಸ್ಬಿಡ್ತಾರೆ. ಅದು ಪರಮಾತ್ಮನ ಪರೀಕ್ಷೆ. ಆ ಮೂಗುನತ್ತನ್ನ ಆ ಗುರು ಏನ್ ಭಿಕ್ಷೆ ಇಸ್ಕೊಂಡಿರ್ತಾನಲ್ಲ ಅವನು ತಗೊಂಡೋಗಿ ಇವ್ರಿಗೆ ಕೊಡ್ತಾನೆ, ದುಡ್ಡು ಕೊಡಿ ನಮಗೆ ಇದನ್ನ.
ಅದು ಹೆಂಡ್ತಿದು ಗೊತ್ತಾಯ್ತು. ಸರಿ, ಅದನ್ನ ಭದ್ರವಾಗಿ ಲಕೋಟೆ ಮಾಡಿ ಏನೋ ಅದೇನು ಭದ್ರಪಡಿಸ್ಬೇಕೆಲ್ಲ ಭದ್ರಪಡಿಸಿ ಇಡ್ತಾರೆ. ಆಮೇಲೆ ಮನೆಗೆ ಬಂದು ಕೇಳ್ತಾರೆ, ಎಲ್ಲಿ ಮೂಗ್ನ ತಗೊಂಡ್ ಬಂದು ಮನೆ ಒಳಗಡೆ ಹೋಗ್ತಾರ ಅವರು. ಇನ್ನು ಗಂಡ ಉಗ್ರ ಕೋಪಿ, ಇಲ್ಲ ಅಂತ ಹೇಳಿದ್ರೆ ಏನ್ ಶಿಕ್ಷೆ ಕೊಡ್ತಾನೋ ಏನ್ ಮಾಡ್ತಾನೋ ಗೊತ್ತಿಲ್ಲ. ಒಳಗಡೆ ಹೋಗ್ಬಿಡ್ತಾರೆ, ಪರಮಾತ್ಮನ ಸ್ಮರಣೆ ಮಾಡ್ತಾರೆ, ವಿಷದ ಬಟ್ಲು ತಯಾರು ಮಾಡ್ತಾರೆ. ಅಂದ್ರೆ ವಿಷ ಕುಡಿದ್ಬಿಡೋಣ ಅಂತ ಹೇಳಿ ಪುರಂದರದಾಸರ ಹೆಂಡತಿ ವಿಷದ, ಅಂದ್ರೆ ಇನ್ನು ಪುರಂದರದಾಸರ ಆಗಿಲ್ಲ, ನಾರಾಯಣಪ್ಪ, ನವಕೋಟಿ ನಾರಾಯಣ ಅಂತ ಕರೀತಿದ್ರು. ಆ ವಿಷದ ಬಟ್ಲು ತಯಾರು ಮಾಡ್ಕೊಂತಾರೆ. ತಯಾರು ಮಾಡಿ ಇನ್ನೇನ್ ಕುಡಿಬೇಕು ಅನ್ನೋದ್ರಲ್ಲ, ಮೂಗ್ ಬಟ್ಟು ಬಂದ್ ಬಟ್ಲಲ್ಲಿ ಬೀಳುತ್ತೆ. ಆವಾಗ ತಗೊಂಡೋಗಿ ಕೊಡ್ತಾರೆ. ಸರಿ, ಮತ್ತೆ ಓಡ್ತಾರಲ್ಲಿ, ಬೀಗ ಮುದ್ರೆ ಹಾಗೆ ಇದೆ, ಆಮೇಲಿಂದ ಪೆಟ್ಟಿಗೆನೂ ಹಾಗೆ ಇದೆ, ಎಲ್ಲದೂ ಹಾಗೆ ಇದೆ, ಆದ್ರೆ ಮೂಗ್ ಬಟ್ ಮಾತ್ರ ಮಾಯ ಆಗಿದೆ. ಆವಾಗ ಅವ್ರಿಗೆ ಜ್ಞಾನೋದಯ ಆಗತ್ತೆ. ಓಹೋ, ಇಲ್ಲಿ ಏನೋ ನಡೆದಿದೆ, ಪರಮಾತ್ಮನ ಶಕ್ತಿ ಇದೆ, ನಾನು ಇಷ್ಟು ದಿವಸ ಇದಕ್ಕೆ ವಿರುದ್ಧವಾಗಿ ಬದುಕ್ತಿದ್ದೇನಲ್ಲ ಅಂತ ಹೇಳಿ ಎಲ್ಲವನ್ನೂ ದಾನ ಮಾಡ್ಬಿಟ್ಟು ಹೆಂಡತಿ ಮಕ್ಕಳು ಸಮೇತ, ಮಕ್ಕಳು ಇರ್ತಾರೆ, ಚಿಕ್ಕ ಮಕ್ಕಳು ಇರ್ತಾರೆ, ಕರ್ಕೊಂಡು ಹೊರಟು ಬಿಡ್ತಾರೆ. ಸಾಧುಗಳಾಗಿ ದಾಸರಾಗಿ ಹೊರಟು ಬಿಡ್ತಾರೆ. ಅಂದ್ರೆ ಪುರಂದರದಾಸರು ದಾಸರಾಗೋದಕ್ ಮುಂಚೆ ಇದ್ದ ಆ ಶರೀರವೂ ಅದೇ, ನಾರಾಯಣಪ್ಪನ ಶರೀರನೂ ಅದೇ, ಪಂಚಭೌತಿಕ ಶರೀರ ಅದೇ, ಎರಡು ಕಾಲು ಎರಡು ಕೈ ಎಲ್ಲ ಅದೇನೆ. ಅವ್ರು ಪುರಂದರ ದಾಸರಾದ್ಮೇಲೆ, ದಾಸ ವರೇಣ್ಯರಾದ್ಮೇಲೆ ಲಕ್ಷ ಲಕ್ಷ ದೇವರ ನಾಮಗಳನ್ನು ಬರೆದು ಕಾವ್ಯಾತ್ಮಕವಾಗಿ ಆ ಭಕ್ತಿ ಸಾಹಿತ್ಯ ಎಲ್ಲವನ್ನು ಮೇಳವಿಸಿ ಬರೆದಂತಹ ಆ ಶರೀರವು ಅದೇನೆ. ಆದ್ರೆ ತಪಸ್ಸು ಮಾಡಿದ್ರು, ತಿಕ್ಕೋದು, ಆ ಕಂಚನ್ ತಿಕ್ಕೋದು ಅಂದ್ರೆ ಅದೇ ತಪಸ್ಸು ಮಾಡೋದು. ಆ ತಪಸ್ಸಿನಿಂದ ಎಲ್ಲ ಶರಣರು, ದಾಸರು, ಮಹಾತ್ಮರು, ಪುಣ್ಯಾತ್ಮರು, ಏನ್ ಸಂತರು ಅಂತ ಕರಿತೀರಿ, ಅವರೆಲ್ಲರೂ ಮಾನವರೇ. ಅದ್ರ ನಡುವೆ ಸ್ವಲ್ಪ ಪವಾಡಗಳು ನಡೆದೇ ಇಲ್ಲ ಅಂತ ಹೇಳಕ್ಕಾಗಲ್ಲ. ಪವಾಡಗಳು ನಡೆಯೋದು ಸತ್ಯ. ಎಲ್ಲಾ ಶರಣರ ಜೀವನದಲ್ಲಿ, ಎಲ್ಲಾ ಮಹಾತ್ಮರ ಜೀವನದಲ್ಲೂ ಪವಾಡಗಳು ನಡೆದಿದ್ದಾವೆ. ಆದ್ರೆ ಮುಂದಿನ ಭಕ್ತರು, ಕವಿಗಳು ಸ್ವಲ್ಪ ಪವಾಡಕ್ಕೆ ಇನ್ನೂ ಜಾಸ್ತಿ ಉಪಕಾರ ಹಚ್ಬಿಡ್ತಾರೆ, ಸಿಕ್ಕಾಪಟ್ಟೆ ಪವಾಡಗಳನ್ನು ಬರೀತಾರೆ. ಸಮಸ್ಯೆ ಏನಾಗತ್ತೆ ಅಂದ್ರೆ ಯಾವ್ದನ್ನ ನಂಬೋದು, ಯಾವ್ದನ್ನ ಬಿಡೋದು. ಆದ್ರೆ ಪವಾಡಗಳು ನಡೆದಿದೆ. ಪವಾಡಗಳು ನಡೀಲಾರದೆ ಮನುಷ್ಯ ಬದಲಾವಣೆ ಆಗಲ್ಲ. ಅದನ್ನ ನಾವು ಸರಿಯಾಗಿ ತಿಳ್ಕೊಳ್ಬೇಕು. ಬಸವಣ್ಣವ್ರ ಜೀವನದಲ್ಲೂ 88 ಪವಾಡ ಮಾಡಿ ಅವ್ರು ಸ್ವತಃ ವಚನದಲ್ಲೇ ಬರ್ತದೆ. ಅವರೇನು ಈ ಕಣ್ಕಟ್ಟು ವಿದ್ಯೆ ಕಲ್ತು ಪವಾಡ ಮಾಡಕ್ ಹೋಗಲ್ಲ, ಪರಮಾತ್ಮನ ಕೃಪೆಯಿಂದ ನಡೆದಿರುತ್ತೆ. ಸಿದ್ಧಿಗಳು ಬರುವಾಗ ಭಕ್ತಿ ಸಾಧನೆ ಮಾಡ್ತಾ ಮಾಡ್ತಾ ಪವಾಡಗಳಾಗತ್ತೆ. ಈಗ 30 ವರ್ಷದ ಹಿಂದೆ ನನ್ನನ್ನು ನೋಡಿದ್ರೆ, ಈಗ ಮಹಾಮನೆ ನೋಡ್ತಾ ಇದ್ರೆ, ಆಗಿನವ್ರು ಇದ್ರೆ ಇದು ಒಂದು ಪವಾಡದ ತರನೇ ಕಾಣಿಸುತ್ತೆ ಅವ್ರಿಗೆ. ಹೀಗೆ ಪವಾಡಗಳು ನಡೀತಾ ಇರುತ್ತೆ. ಅದು ಯಾವ ರೀತಿ ವ್ಯಾಖ್ಯಾನ ಮಾಡ್ಕೊಂತೀರೋ ನಿಮ್ಮ ನಿಮ್ಮ ಬುದ್ಧಿಗೆ, ನಿಮ್ಮ ನಿಮ್ಮ ಭಕ್ತಿಗೆ, ಶಕ್ತಿಗೆ ಬಿಟ್ಟದ್ದು. ಆದ್ರೆ ಒಟ್ಟು ಇಷ್ಟೇ ನಾವು ತಿಳ್ಕೊಳ್ಳೋದು. ಈ ವಚನದ ಸಾರಾಂಶ ಏನಪ್ಪಾ ಅಂದ್ರೆ, ಬಸವಣ್ಣವ್ರ ವಚನ, ಹುಂಬ ಬಟ್ಟಲು ಬೇರೆ ಕಂಚಲ್ಲ, ಕಾಂಬ ದರ್ಪಣ ಬೇರೆ ಕಂಚಲ್ಲ. ಇದರ ಸಾರಾಂಶ ಏನಪ್ಪಾ ಅಂತಂದ್ರೆ, ಎಲ್ಲರೂ ಪರಮಾತ್ಮನ ಸಮೀಪಕ್ಕೆ ಹೋಗಕ್ಕೆ ಯೋಗ್ಯತೆ ಸಂಪನ್ನ, ಯೋಗ್ಯತೆ ಪಡೆದಿದ್ದೀರಾ. ಆದ್ರೆ ಯಾವುದೇ ಕಾರಣಕ್ಕೂ ಅವ್ರನ್ನೇನು ದೂರ ಇಡ್ಬೇಕಾಗಿಲ್ಲ. ಆದ್ರೆ ಕೆಲವರು ಸಂಸ್ಕಾರ ಬೇರೆ ಬೇರೆ ತರ ಇರುತ್ತೆ ಇಷ್ಟೇ. ತಿಕ್ಕೋದು, ತಪಸ್ಸು ಮಾಡೋದು, ಉಜ್ಜೋದು, ಉಜ್ಜಿ ಉಜ್ಜಿ ಸಂಸ್ಕಾರ ಕೊಡೋದು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು.